ಕರುನಾಡ ಕಣ್ಮಣಿ ಚಿತ್ರದ ಪತ್ರಿಕಾಗೋಷ್ಠಿ. ಶ್ರೀನಿವಾಸಪುರ ತಾಲೂಕು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರುನಾಡ ಕಣ್ಮಣಿ ನಿರ್ದೇಶಕ ಎಲ್ ಮಹೇಶ್ ಕೋಲಾರ್ ಮಾತನಾಡಿ, ಇದೇ ತಿಂಗಳು ಹದಿನೆಂಟರಂದು ಕರುನಾಡ ಕಣ್ಮಣಿ ಚಿತ್ರ ರಾಜ್ಯಾದ್ಯಂತ ತೆರೆ ಕಾಣುತ್ತಿದ್ದು, ಚಿತ್ರದ ಮೊದಲನೆಯ ಹಾಡು ದಿವಂಗತ ಕರ್ನಾಟಕ ರತ್ನ ಡಾಕ್ಟರ್ punitrajkumar ಅವರ ಧರ್ಮಪತ್ನಿ ಅಶ್ವಿನಿ punitrajkumar ಅವರು ಬಿಡುಗಡೆ ಮಾಡಿರುವುದಾಗಿ ಹಾಗೂ ರಾಘಣ್ಣ ನಮ್ಮ ಮೊದಲನೇ ಹಾಡಿಗೆ ಮೆಚ್ಚುಗೆ ವ್ಯಕ್ತಪಡಿಸಿರುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕಿನ ಕನ್ನಡ ಪರ ಸಂಘಟನೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು. ಇದೇ ತಿಂಗಳು ಹದಿನೆಂಟನೇ ತಾರೀಕು ಚಿ ಸಂಗೀತ ಚಿತ್ರಮಂದಿರದಲ್ಲಿ ತೆರೆ ಕಾಣುತ್ತಿದ್ದು, ಮೊದಲನೆಯ ಆಟಕ್ಕೆ ಕರುನಾಡ ಕಣ್ಮಣಿ ಚಿತ್ರತಂಡ ಆಗಮಿಸುವುದಾಗಿ ಮತ್ತು ಕನ್ನಡ ಕಲಾಭಿಮಾನಿಗಳು, ದಿವಂಗತ ವರನಟ Dr. Rajkumar ಅವರ ಅಭಿಮಾನಿಗಳು ಚಿತ್ರವನ್ನು ಪ್ರತಿಯೊಬ್ಬರು ತಪ್ಪದೇ ವೀಕ್ಷಿಸಿ ಚಿತ್ರವನ್ನು ಯಶಸ್ಸುಗೊಳಿಸಬೇಕಾಗಿ ವಿನಂತಿಸಿದರು.
ನಮಸ್ಕಾರ, ನನ್ನ ಹೆಸರು ಎಲ್ ಮಹೇಶ್ ಕೋಲಾರ್ ಅಂತೇಳಿ, ಕರುನಾಡ ಕಣ್ಮಣಿ ಚಿತ್ರದ ನಿರ್ದೇಶಕ ಮತ್ತು ನಟ. ಈ ಚಿತ್ರ ನಾವು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಶುರು ಮಾಡಿದ್ದೀವಿ. ಈ ಚಿತ್ರನ ಟೋಟಲ್ಲು ಹದಿನೆಂಟು ದಿನ ಈ ಚಿತ್ರದ ಚಿತ್ರೀಕರಣ ನಡೆದಿದೆ. ಮಂಡ್ಯ, ಕೋಲಾರ, ಮುಳಬಾಲಲ್ಲಿ ಮುಕ್ಕಾಲು ಭಾಗ ಮುಳಬಾಗಿಲು ಸುತ್ತಮುತ್ತಲೇ ಚಿತ್ರೀಕರಣ ಮಾಡಿದ್ದೀವಿ. ಚಿತ್ರೀಕರಣದ ಸಮಯದಲ್ಲೂ ನನಗೆ ಮಂಡ್ಯ ಒಳಲಲ್ಲಾಗಿರ್ಬೋದು ತುಂಬ ಅಂದರೆ ತುಂಬ ಸಹಕಾರ ಕೊಟ್ಟರು. ಮಂಡ್ಯ ಒಳಲು ಜನ ಫುಲ್ಲು ನಮಗೆ ಸಹಕಾರ ಕೊಟ್ಟರು. ಕೋಲಾರ ತೇರಳ್ಳಿ ಬೆಟ್ಟದಲ್ಲಿರ್ತಕ್ಕಂಥ ಒಂದು ಜ ಊರಿನ ಜನ ಫುಲ್ಲು ನನಗೆ ತುಂಬ ಅಂದರೆ ತುಂಬ, ಅದು ಪದಗಳಲ್ಲಿ ಹೇಳೋಕ್ಕಾಗಲ್ಲ, ಆ ಥರದಲ್ಲಿ ನನಗೆ ಸಹಾಯ ಸಹಕಾರ ಕೊಟ್ಟರು. ನಮ್ಮ ಮುಳಬಾಲಲ್ಲೂ ಅಷ್ಟೇ, ನೂಗಲ್ಬಂಡೆಯವರಾಗಿರ್ಬೋದು, ಮುತ್ಯಾಲಪೇಟೆಯವರಾಗಿರ್ಬೋದು, ಟೋಟಲ್ ನಮ್ಮ ಮುಳಬಾಗಿಲು ಜನ ಕೂಡ ನಮಗೆ ತುಂಬ ಸಹಕಾರ ಕೊಟ್ಟರು. ಇನ್ನು ಈ ಚಿತ್ರದಲ್ಲಿ ನಾಯಕ ನಟರಾಗಿ ಗೌರಿಶಂಕರ್ ಅವರು ಅಭಿನಯಿಸಿದ್ದಾರೆ. ಆ ನಾಯಕಿಯಾಗಿ ಕವಿತಾ ಅವರು ಮಾಡಿದ್ದಾರೆ. ಇನ್ನು ನಮ್ಮ ಇಬ್ಬರು ಪುಟ್ಟ ಮಕ್ಕಳು ಮಾಡಿದ್ದಾರೆ. ಅದರಲ್ಲಿ ಭವ್ಯಶ್ರೀ, ಅನುರಾಧ ಮತ್ತು ತುಳಸಿ, ವರಲಕ್ಷ್ಮಿ, ವರುಣ್ ಕುಮಾರ್ ಅಂತೇಳಿ ಅವರು ಮಾಡಿದ್ದಾರೆ. ಈ ಚಿತ್ರದಲ್ಲಿ ಮೂರು ಹಾಡುಗಳಿದೆ. ಮೂರು ಹಾಡುಗಳನ್ನ ಒಂದು ಹಾಡು ಬಂದು ನಮ್ಮ ಅಪ್ಪಾಜಿಯವ್ರ ಬಗ್ಗೆ ಮಾಡಿದ್ದೀವಿ. ಅದನ್ನು ನಮ್ಮ ಗಾನ ಕೋಗಿಲೆ ಅಂತಲೇ ಕರೀತಾರೆ, ರಾಜೇಶ್ ಕೃಷ್ಣನ್ ಅವರು ಹಾಡಿದ್ದಾರೆ. ತುಂಬ ಅಂದರೆ ತುಂಬ ಅದ್ಭುತವಾಗಿ ಹಾಡಿದ್ದಾರೆ ಅದನ್ನು. ಅದಂತೂ ಕೇಳ್ತಾ ಇದ್ದರೆ ಪ್ರತಿಯೊಬ್ಬರಿಗೂ ಮೈ ರೋಮಾಂಚನ ಆಗುತ್ತೆ. ಯಾಕಂದರೆ ಎಲ್ಲ ಕನ್ನಡ ಕಲಾಭಿಮಾನಿಗಳ ಆರಾಧ್ಯ ದೈವ ಪದ್ಮಭೂಷಣ Dr. Rajkumar ಅವ್ರ ಬಗ್ಗೆ ಆ ಹಾಡು ಇರೋದ್ರಿಂದ ತುಂಬ ಅಂದರೆ ತುಂಬ ಎಲ್ಲರೂ ಹೇಳೋಕ್ಕಾಗಲ್ಲ, ಆ ಥರದಲ್ಲಿ ರೋಮಾಂಚನ ಮಾಡ್ತಾಯಿದ್ದಾರೆ ಆ ಹಾಡನ್ನ. ಇನ್ನೊಂದು ಬಂದು ಸ್ವರ್ಗಾವಿ ಅವರು ಹಾಡಿದ್ದಾರೆ, ವಿಧಿಯ ಬರದಲ್ಲಿ ಅಂತೇಳಿ, ಅದು ತುಂಬ ಚೆನ್ನಾಗಿದೆ. ಅದನ್ನು ಹಾಡು ಬರೆದಿರೋದು ಬಂದು ಶ್ರೇ ಅಭಿನಯ ಶ್ರೇಯಸ್ ಅಂತೇಳಿ, ಈ ಸಿಂಗನಲ್ಲೂರಿಂದ ಬರೆದಿರೋದು ಶ್ರೀತೇಜ ಅಂತೇಳಿ. ಇನ್ನೊಂದು ಬಂದು ಅಭಿಮಾನಿಗಳನ್ನ ಪ್ರಚೋದನೆ ಮಾಡ್ತಕ್ಕಂಥ, ಅಂದರೆ ಎಲ್ಲರನ್ನೂ ಒಗ್ಗೂಡಿಸಿ ಒಂದು ಕಷ್ಟ ಬಂದಾಗ ಯಾವ ಥರ ಎಲ್ಲರೂ ಒಗ್ಗೂಟ್ ಒಗ್ಗಟ್ಟಾಗಿ ಅದನ್ನು ಹೋರಾಡಿ ಆ ಕಷ್ಟನ ನಿವಾರಣೆ ಮಾಡಬೇಕು ಅಂತೇಳಿ ಒಂದು ಹಠದಲ್ಲಿ ಒಂದು ಸಾಂಗ್ ಮಾಡಿದ್ದಾರೆ ನಮ್ಮ ಹೀರೋ ಸಾಹೇಬ್ರೆ, ಗೌರಿಶಂಕರ್ ಅವರು ಬರೆದಿದ್ದಾರೆ, ಅಣ್ಣ ರಾಜಣ್ಣ ಅಂತೇಳಿ. ತುಂಬ ಚೆನ್ನಾಗಿದೆ ಆ ಮೂರು ಹಾಡು. ಇದೇ ತಿಂಗಳು ಹದಿನೈದನೇ ತಾರೀಕು ಬಿಡುಗಡೆ ಆಗ್ತಾಯಿದೆ ರಾಜ್ಯಾದ್ಯಂತ. ಒಟ್ಟು ಅರವತ್ತು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಮಾಡ್ತಾಯಿದ್ದೀವಿ.
ಬೆಂಗಳೂರು ಕೆ ಜಿ ರಸ್ತೆಯಲ್ಲಿ ಬಂದು ಭೂಮಿಕಾ ಚಿತ್ರಮಂದಿರದಲ್ಲಿ ಮಾಡ್ತಾಯಿದ್ದೀವಿ. ಮಂಡ್ಯ ಮಾಡ್ತಾಯಿದ್ದೀವಿ, ಮೈಸೂರು, ಹಾಸನ, ಶಿವಮೊಗ್ಗ, ಬಳ್ಳಾರಿ, ರಾಯಚೂರು, ಹುಬ್ಳಿ, ಗದಗ, ಶ್ರೀನಿವಾಸಪುರ. ನಮ್ಮ ಶ್ರೀನಿವಾಸಪುರ ತಾಲೂಕಲ್ಲಿ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮುಳುಬಾಗಿಲು ಗಡಿ ತಾಲೂಕು, ಶ್ರೀನಿವಾಸಪುರ ಗಡಿ ತಾಲೂಕು, ಈ ಎರಡು ತಾಲೂಕುಗಳಲ್ಲಿ ಸಿನಿಮಾ ಬಿಡುಗಡೆ ಆಗ್ತಾಯಿದೆ. ಇಲ್ಲೆಲ್ಲ ಹೆಚ್ಚಿನ ಕನ್ನಡ ಪರ ಸಂಘಟನೆಗಳವರು ಮತ್ತು ಕನ್ನಡಿಗರು, ರಾಜ್ಕುಮಾರ್ ಅವರ ಅಭಿಮಾನಿಗಳು, ಎಲ್ಲ ಕನ್ನಡ ಕಲಾವಿದರು ನಮ್ಮ ಸಿನಿಮಾನ ನೋಡಿ ಬೆಳೆಸಿ, ಹರಿಸಿ, ಉಳಿಸಿ. ಎಲ್ಲ ಕಡೆ ನಮಗೆ ಒಳ್ಳೆ ಪ್ರಚಾರ ಸಿಗ್ತಾಯಿದೆ. ನಾವು ತುಂಬ ಸಣ್ಣ ಅಂದರೆ ಸಣ್ಣ ಬಜೆಟಲ್ಲಿ ಸಿನಿಮಾ ಮಾಡಿದ್ದೀವಿ. ಎಲ್ಲ ದೊಡ್ಡ ದೊಡ್ಡ ಸಿನಿಮಾದವ್ರಿಗೆಲ್ಲ ತುಂಬ ಚೆನ್ನಾಗಿ ಪ್ರಚಾರ ಮಾಡ್ತಾರೆ, ಇದು ಮಾಡ್ತಾರೆ. ಆದರೆ ನಮ್ಮ ಹತ್ರ ಬರೀ ಬಾಯಿ ಪ್ರಚಾರನೇ. ಎಲ್ಲ ಅಭಿಮಾನಿಗಳು ಅವ್ರವ್ರವ್ರವ್ರು ಪ್ರಚಾರ ಮಾಡಿಕೊಂಡು ನಮ್ಮ ಸಿನಿಮಾ ಬಗ್ಗೆ ಪ್ರಚಾರ ಮಾಡ್ತಾಯಿದ್ದಾರೆ. ಅದು ಇನ್ನೂ ಹೆಚ್ಚಾಗಲಿ. ಸಿನಿಮಾ ಇದೇ ಗುರುವಾರ ಬೆಳಿಗ್ಗೆ ಬಿಡುಗಡೆ ಆಗ್ತಾಯಿದೆ. ಎಲ್ಲರೂ ನೋಡಿ ನಮ್ಮನ್ನು ಬೆಳೆಸಿ, ಹರಿಸಿ, ಉಳಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, Dr. Rajkumar ಜೈ, ಜೈ ಹಿಂದ್, ನಮಸ್ತೆ.